ಕೃಷ್ಣ ವಾಜವೀ ತೋಪವಾ ಕೃಷ್ಣ ವಾಜವೀ ತೋಪವಾಜವೀ ತೋಕಿ ವಾಜವೀಾಯ ಕೀ ಆ ಗೌಳಾ ಕೀರಾಧಿಕೇದ ನಂದನಾ ಆ ಗೌಳಾನಿ ಮಾಯಲ ಕೀರಾಧಿಕೇದ ನಂದನಾ ದೇವತಿ ಪರಿ ಕೂಂಜನಾ ದೇವ ಪರಿ ಕೂಂಜ ಕೃಷ್ಣಪ ಕೃಷ್ಣ ತೋಪವಾಳ ನೀ ಸಾಸು ಸುನಾರಾಧಿಕೇದ ನಂದನಾ ಆ ಗೌಳಾನಿ ಸಾಸು ಸುನಾರಾಧಿಕೆದಂದನಾ ದೇವತಿ ಪರಿ ಕೂಂಜಾ ದೇವತಿ ಪರಿ ಕೂಂಜಾ कृष्ण वाजवी तोपवा कृष्ण वाजवी तोपवा वाजवी तो बाईन वाजवी तो बाईनवा आल्या गोळानी दा वादवाराधिके सुद नंदना दावा गोळानीदा वादवाराधिके सुद नंदना देवती परी खेळ कुंजपणा देवती परी खेळ कुंजपणा ಕೃಷ್ಣ ಪವಾ ಕೃಷ್ಣ ಪವಾತಿ ಭವತಿ ಭವತಿ ಆ ಸೌತಿ ಸೌತಿ ರಾಧಿಕೆದಂದೋಳ ನೀಧಿಕೆದ ನಂದನಾ ದೇವತಿ ಪರಿ ಕೂಂಜನಾ ದೇವತಿ ಪರಿ ಕೂಂಜಾ ದೇವತಿ ಪರಿ ಕೂಂಜಾ